Jai Hind Sanman ಅಭಿಯಾನದಲ್ಲಿ ನಾವು ವೀರ ಸಾಹಸಗಳ ಕತೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಮ್ಮ ದೇಶವನ್ನ ನಮ್ಮನ್ನ ಕಾಯ್ತಾ ಇರುವಂತ ಸೈನಿಕರ ಕಥೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಇವತ್ತು Joseph ಅನ್ನೋರ ಕಥೆಯನ್ನ ಇಡ್ತಾ ಇದ್ದೀವಿ ನೋಡಿ.
ಅಸ್ಸಾಂನ ಶಾಂತಿಪುರ ಜಿಲ್ಲೆಯ ಚತಾಯ್ ಗ್ರಾಮದಲ್ಲಿ 1982ರ ಮೇ 1ರಂದು ಜನಿಸಿದ್ರು Joseph ಚಾಂಗ್ ಮಾಯ್. ಸೇನೆ ಸೇರಿ ದೇಶ ಸೇವೆ ಮಾಡುವತ್ತ ಆಕರ್ಷಿತರಾಗಿದ್ದ Joseph 18ನೇ ವಯಸ್ಸಿಗೆ ಸೇನೆ ಸೇರಿಯೇ ಬಿಟ್ರು. ಫೆರೋಷಿಯಸ್ 14 ಎಂದೇ ಪ್ರಸಿದ್ಧಿ ಪಡೆದಿದ್ದ ಅಸ್ಸಾಂ ರೆಜಿಮೆಂಟ್ನ 14ನೇ ಬೆಟಾಲಿಯನ್ ಸೇರಿದವರು ತಮ್ಮ ಗುರಿಯನ್ನು ಮರೆಯಲೇ ಇಲ್ಲ. ಸೇನೆ ಸೇರಿದ ಅಲ್ಪಾವಧಿಯಲ್ಲೇ ಅಸ್ಸಾಂ ರೆಜಿಮೆಂಟ್ನ ಪ್ರಮುಖ ಯೋಧನಾಗಿ ರೂಪುಗೊಂಡಿದ್ದ. 1998ರಲ್ಲಿ ಕಾಶ್ಮೀರವು ಉಗ್ರರ ದಾಳಿಯಿಂದ ಕಂಗೆಟ್ಟಿತ್ತು. ಭಾರತೀಯ ನೆಲದಲ್ಲಿ ವಿಧ್ವಂಸಕ ಕೃತ್ಯ ನಡೆಸಲು ಪಾಕಿಸ್ತಾನವು ಉಗ್ರರನ್ನ ಪ್ರಚೋದಿಸುತ್ತಲೇ ಇತ್ತು. ಕಾಶ್ಮೀರದಲ್ಲಿ ಉಗ್ರರ ದಾಳಿಯ ಬಗ್ಗೆ ಮಾಹಿತಿ ಅಸ್ಸಾಂ ರೆಜಿಮೆಂಟ್ನ 14ನೇ ಬೆಟಾಲಿಯನ್ಗೆ ತಲುಪಿಯೇ ಬಿಡಿತು. Joseph ಚಾಂಗ್ ಮಾಯ್ ನೇತೃತ್ವದಲ್ಲಿ ಉಗ್ರರ ಜಾಡು ಹಿಡಿದು ದಾಳಿ ಆರಂಭಿಸಿಯೇ ಬಿಡಿತು. ಉಗ್ರರ ವಿರುದ್ಧದ ಕಾರ್ಯಾಚರಣೆ ಬಹಳ ದಿನಗಳವರೆಗೆ ನಡೆಯಿತು. ಗುಂಡಿನ ದಾಳಿಯಲ್ಲಿ ಉಗ್ರರನ್ನ ನಾಮಾವಶೇಷ ಮಾಡುವಲ್ಲಿ ಚಾಂಗ್ ಮಾಯ್ ತಂಡ ಯಶಸ್ವಿಯಾಯಿತು.
ಜಮ್ಮು ಕಾಶ್ಮೀರದಲ್ಲಿ ಅವರು 1998ರಲ್ಲಿ ಉಗ್ರರ ವಿರುದ್ಧ ಹೋರಾಡಿದ್ರು. ಉಗ್ರ ವೈರಿಗಳನ್ನ ಸೋಲಿಸಿ ಅವರು ವಿಜಯ ಪತಾಕೆ ಹಾರಿಸಿದ್ರು.
ಕಾಶ್ಮೀರದಲ್ಲಿ ಉಗ್ರರ ವಿರುದ್ಧದ ಕಾರ್ಯಾಚರಣೆಯಲ್ಲಿ ಶೌರ್ಯ ಸಾಹಸಕ್ಕಾಗಿ ಚಾಂಗ್ ಮಾಯ್ ಅವರಿಗೆ ವಿಶೇಷ ಸೇನಾ ಪದಕವನ್ನು ಘೋಷಿಸಲಾಗಿತ್ತು. 2002ರ ನವೆಂಬರ್ 12ರಂದು ಅಂದಿನ ರಾಷ್ಟ್ರಪತಿ ಕೆಆರ್ ನಾರಾಯಣ್ ಅವರು ಸೇನಾ ಪದಕವನ್ನು ನೀಡಿ ಗೌರವಿಸಿದರು.
ಪದಕ ಪುರಸ್ಕೃತರ ಪಟ್ಟೀಲಿ ಅವರ ಹೆಸರಿತ್ತು. ಭಾರತದ 50ನೇ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಅಂದಿನ ರಾಷ್ಟ್ರಪತಿ ಕೆಆರ್ ನಾರಾಯಣ್ ಅವರು ಸೇನಾ ಪದಕವನ್ನ ನೀಡಿ ಗೌರವಿಸಿದರು.
2006ರಲ್ಲಿ Joseph ಚಾಂಗ್ ಮಾಯ್ ಸೇನೆಯಲ್ಲಿ 28 ವರ್ಷಗಳ ಸುದೀರ್ಘ ಸೇವೆಯಿಂದ ನಿವೃತ್ತರಾದರು. ಆದರೆ ನಿವೃತ್ತರಾದ 5 ವರ್ಷಗಳಲ್ಲಿ ಕಿಡ್ನಿ ವೈಫಲ್ಯದಿಂದಾಗಿ ಸಾವನ್ನಪ್ಪಿದ್ರು ವೀರಯೋಧ ಚಾಂಗ್ ಮಾಯ್.
2006ರಲ್ಲಿ ಅವರು ಸೇನೆಯಿಂದ ನಿವೃತ್ತರಾದರು. ಆದರೆ ದುರದೃಷ್ಟವಶಾತ್ 2011ರಲ್ಲಿ ಕಿಡ್ನಿ ಸಮಸ್ಯೆ ಕಾಡ್ತು. ಎರಡೂ ಕಿಡ್ನಿ ವೈಫಲ್ಯವಾಗಿದ್ವು. ಅವರ ಸೇನಾ ಸಹೋದ್ಯೋಗಿಗಳು ತುಂಬಾ ಸಹಾಯ ಮಾಡಿದ್ರು. ಪಿಂಚಣಿಗಾಗಿ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ರು. ಅವರು ಸೇನಾ ಪದಕ ಪಡೆದಿದ್ದ ಕಾರಣ ಭಾರತೀಯ ಸೇನೆಯು ಹಲವು ಸಮಾರಂಭಗಳಿಗೆ ನನ್ನನ್ನ ಆಹ್ವಾನಿಸಿತು. ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ನಾನು ಪಡೀತಾ ಇದ್ದೀನಿ.
ಪತ್ನಿ ಸುಶೀಲಾ ಚಾಂಗ್ ಮಾಯ್, ಮಗ ಮತ್ತು ಮಗಳು ಮೃತ ಯೋಧನ ನೆನಪಲ್ಲಿ ಕೃಷಿ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದಾರೆ. ತಮ್ಮ ಮಕ್ಕಳನ್ನು ಸಾಧ್ಯವಾದರೆ ಸೇನೆಗೆ ಸೇರಿಸಲು ಸಂತೋಷ ಮತ್ತು ಹೆಮ್ಮೆ ಪಡುವೆ ಎನ್ನುತ್ತಾರೆ ಅವರು.
ಹೊಲದಲ್ಲಿ ಕೃಷಿ ಕೆಲಸ ಮಾಡಿ ನಾನು ಖುಷಿ ಪಡ್ತೀನಿ. ನರ್ಸರಿ ಬಗ್ಗೆಯೂ ನನಗೆ ಆಸಕ್ತಿ ಇದೆ. ಭತ್ತ ಬಿತ್ತನೆಯಿಂದ ಹಿಡಿದು ಕಟಾವಿನ ತನಕ ನಾನು ಕೆಲಸ ಮಾಡ್ತಾ ಇದ್ದೀನಿ. ಕೆಲಸ ಮಾಡಿನೇ ಜೀವನ ಸಾಗಿಸೋದು ನನ್ನ ಧ್ಯೇಯ.